ಪ್ರತಿ ವರ್ಷ ಈಗಾಗಲೇ ಎರಡು ವರ್ಷಗಳಿಂದ ಬೇರೆ ಬೇರೆ ವಿಚಾರಗಳನ್ನ ಕುರಿತು ಪ್ರವಚನ ಆಗಿದೆ ಈ ವರ್ಷ ವಿಶೇಷವಾಗಿ ಪರಮ ಪೂಜ್ಯರನ್ನ ಕುರಿತು ರಚನೆ ಮಾಡಿರುವಂತಹ ಶಿವಕುಮಾರ ಚರಿತಾಮೃತ ಅನ್ನುವಂತಹ ಗ್ರಂಥವನ್ನೇ ಕುರಿತು ಅದರ ಪ್ರವಚನವನ್ನೇ ಮಾಡಬೇಕು ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ಅದನ್ನು ರಚನೆ ಮಾಡಿದಂತಹ ಶರವೈ ಶಾಸ್ತ್ರಿ ಬೇರೆಯವರು ಬೇಡ ನೀವೇ ರಚನೆ ಮಾಡಿದ್ದೀರಿ ನೀವೇ ಅದರ ಬಗ್ಗೆ ಪ್ರವಚನವನ್ನು ಮಾಡಿದರೆ ಅದಕ್ಕೆ ಸೂಕ್ತವಾಗಿದೆ ಅಂತ ಹೇಳಿ ಅವರನ್ನ ಕೇಳಿಕೊಂಡ ಮೇಲೆ ಅವರು ಇಂದಿನಿಂದ ಹತ್ತು ದಿವಸಗಳ ಕಾಲ ಒಂದೊಂದು ದಿವಸ ಅರ್ಧ ಗಂಟೆ ಸಿಗ್ಬೋದು ಕೆಲವು ದಿವಸಗಳ ಕಾಲ ಹತ್ತು ನಿಮಿಷನೂ ಸಿಗ್ಬೋದು ಅದು ಹೇಳಕ್ಕೆ ಬರೋದಿಲ್ಲ ಆದರೆ ನಮ್ಮಲ್ಲಿ ಈ ಪ್ರವಚನಗಳು ತುಂಬಾ ಕಡಿಮೆ ಇದೆ ನಿಮ್ಮ ಉತ್ತರ ಕರ್ನಾಟಕದಲ್ಲಿ ಪ್ರವಚನ ಅಂದ್ರೆ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಒಂದು ತಿಂಗಳ ಪರ್ಯಂತ ಅನೇಕ ಹಳ್ಳಿಗಳಲ್ಲಿ ಪ್ರವಚನ ಆಗ್ತಾ ಇದೆ ಅಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಆ ಜನಗಳಲ್ಲಿ ಧಾರ್ಮಿಕ ನಂಬಿಕೆ ಶ್ರದ್ಧೆ ಎಷ್ಟಿದೆ ಅಂತಂದ್ರೆ ಆ ಪ್ರವಚನ ಮಧ್ಯರಾತ್ರಿ ನಡೆದರೂ ಕೂಡ ಹಾಗೆಯೇ ಕೊಡುತ್ತಿರುವಂತಹ ಒಂದು ನಿಷ್ಠೆ ಅವರಲ್ಲಿ ಇರುವಂತಹದ್ದು ಅಷ್ಟು ಭಕ್ತಿ ಶ್ರದ್ಧೆಯಿಂದ ಕೇಳುವಂತಹ ಆಲಿಸುವಂತಹ ಒಂದು ಮನೋಭಾವ ಆ ಕಡೆ ಇರುವಂತಹದ್ದು ಆದರೆ ಈ ಭಾಗದಲ್ಲಿ ಯಾವುದೇ ಪ್ರವಚನ ಆದರೂ ಕೂಡ ತುಂಬಾ ಕಷ್ಟ ಅವರು ಕೂಡ ಬುದ್ಧಿಯಿಂದ ಕಾವ್ಯವನ್ನು ರಚನೆ ಮಾಡತಕ್ಕಂತಹ ಸಮರ್ಥರು ಈ ಕನ್ನಡ ನಾಡಿನಲ್ಲಿ ಇದ್ದಾರೆ ಉದಾಹರಣಾರ್ಥವಾಗಿ ನನ್ನ ತಗೋಬೇಕಾಗ್ತದೆ ಯಾಕಂದ್ರೆ ನಾನು ಬಹಳಷ್ಟು ಓದ್ಕೊಂಡು ಸಂಸ್ಕೃತ ಇದೇನು ಕಲ್ತಿಲ್ಲ ಆದರೂ ಕಾವ್ಯವನ್ನು ರಚನೆ ಮಾಡ್ತೀನಿ ಅಂತ ಕೇಳಿದ್ರೆ ಈ ಭೂಮಿಯ ಈ ನೆಲದ ಈ ಮಣ್ಣಿನ ಒಂದು ಗುಣ ಅದು ಬಂದು ಎಂಥವರೇ ಯಾಕೆ ಆಗಿರ್ಲಿ ನಮ್ಮ ಹಳ್ಳಿಗಳಲ್ಲಿ ಹಿಂದಿನ ಕಾಲದೊಳಗ ಹೆಣ್ಣು ಮಕ್ಕಳು ಜಾನಪದ ಗೀತೆಗಳನ್ನು ಸ್ವತಃ ರಚನೆ ಮಾಡ್ತಾ ಇದ್ರು ಅವರು ಹಾಡಿರತಕ್ಕಂಥವು ಇವತ್ತೆಷ್ಟೋ ಜನ ಪಿ ಎಚ್ ಡಿ ಮಾಡ್ತಾ ಇದ್ರು ಅವ್ರ ಬಗ್ಗೆ ಅದರ ಬಗ್ಗೆ ಆ ಕಾರಣದಿಂದ ಎಂಥ ಬುದ್ಧಿಯ ಬುದ್ಧಿವಂತರ ಈ ದೇಶದೊಳಗಿದ್ರಿ ಕನ್ನಡ ನಾಡಿನೊಳಗಿದ್ರು ಸುತ್ತಿಲ್ಲ ಇಂತಹ ಕನ್ನಡ ನಾಡಿನಲ್ಲಿ ಕನ್ನಡ ನಾಡಿನಲ್ಲಿ ದಕ್ಷಿಣ ಭಾಗದೊಳಗ ಮೆರಗಿರ್ತಕ್ಕಂಥದ್ದೇ ತುಮಕೂರು ಅದೇ ಸಿದ್ಧಗಂಗೆಯ ನೆಲೆಯಾಗಿರ್ತಕ್ಕಂಥದ್ದು ಈ ಭಾಗದೊಳಗ ಜನತೆ ಸನ್ಮಾರ್ಗದಲ್ಲಿ ನಡೆಸುವಂತವರು